ಓಂ ಶಾಂತಿ. ಮುರಳಿಯ ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಬಡವರ ಬಂಧು ಬಾಬಾ ತಮ್ಮನ್ನು ಕವಡೆಗಳಿಂದ ವಜ್ರದ ಸಮಾನ ಮಾಡಲು ಬಂದಿದ್ದಾರೆ ಅಂದಾಗ ತಾವು ಸದಾ ಅವರ ಶ್ರೀಮತದಂತೆ ನಡೆಯಿರಿ. ಪ್ರಶ್ನೆ: ಮೊಟ್ಟ ಮೊದಲು ತಾವು ಎಲ್ಲರಿಗೂ ಯಾವ ಒಂದು ಗುಹ್ಯ ರಹಸ್ಯವನ್ನು ತಿಳಿಸಬೇಕು? ಉತ್ತರ: ಬಾಪ್ ದಾದಾರವರ ಬಗ್ಗೆ ತಿಳಿಸಬೇಕು. ತಾವು ತಿಳಿದುಕೊಂಡಿದ್ದೀರಾ, ಇಲ್ಲಿ ನಾವು ಬಾಪ್ ದಾದಾರವರ ಬಳಿ ಬಂದಿದ್ದೇವೆ. ಇಲ್ಲಿ ಇಬ್ಬರು ಒಟ್ಟಿಗೆ ಇದ್ದಾರೆ. ಶಿವನ ಆತ್ಮನೂ ಇವರಲ್ಲಿಯೇ ಇದ್ದಾರೆ, ಬ್ರಹ್ಮರವರ ಆತ್ಮವೂ ಇದ್ದಾರೆ. ಒಬ್ಬರು ಆತ್ಮ, ಮತ್ತೊಬ್ಬರು ಪರಮಾತ್ಮ. ಅಂದಾಗ ಮೊಟ್ಟ ಮೊದಲು ಈ ಗುಹ್ಯ ರಹಸ್ಯವನ್ನು ಎಲ್ಲರಿಗೂ ತಿಳಿಸಿರಿ. ಇಲ್ಲಿ ಬಾಪ್ದಾದ ಒಟ್ಟಿಗೆ ಇದ್ದಾರೆ. ಈ ಬ್ರಹ್ಮ ಬಾಬಾ ಭಗವಂತ ಅಲ್ಲ, ಮನುಷ್ಯರು ಭಗವಂತ ಆಗಲ್ಲ. ಭಗವಂತ ಎಂದು ನಿರಾಕಾರ ಶಿವತಂದೆಗೆ ಹೇಳಲಾಗುವುದು. ಆ ತಂದೆ ಶಾಂತಿಧಾಮದಲ್ಲಿ ಇರುವವರಾಗಿದ್ದಾರೆ. ಗೀತೆ: ಕೊನೆಗೂ ಆ ದಿನ ಬಂದಿತು ಇಂದು. ಯಾವ ತಂದೆಯನ್ನು ಹುಡುಕ್ತಾ ಇದ್ವಿ, ಕರೀತಾ ಇದ್ವಿ, ಆ ತಂದೆಯನ್ನು ಮಿಲನ ಮಾಡುವ ದಿನ ಬಂದಿದೆ. ಆ ತಂದೆಯೇ ಬಂದು ನಮ್ಮನ್ನು ತನ್ನವರನ್ನಾಗಿ ಮಾಡಿಕೊಂಡಿದ್ದಾರೆ. ಓಂ ಶಾಂತಿ. ತಂದೆ ಶಿವ ತಂದೆ ಈ ಬ್ರಹ್ಮರವರ ಮೂಲಕ, ಅಂದರೆ ಅರ್ಥ ಶಿವ ತಂದೆ ಬ್ರಹ್ಮ ದಾದಾರವರ ಮೂಲಕ ತಿಳಿಸುತ್ತಿದ್ದಾರೆ. ಇದನ್ನು ಪಕ್ಕ ಮಾಡಿಕೊಳ್ಳಿ. ಲೌಕಿಕ ಸಂಬಂಧದಲ್ಲಿ ತಂದೆ ಬೇರೆ ಇರ್ತಾರೆ, ದಾದಾ ಬೇರೆ ಇರ್ತಾರೆ. ತಂದೆಯಿಂದ ದಾದಾರವರ ಆಸ್ತಿ ಸಿಗುತ್ತೆ. ಹೇಳ್ತಾರೆ ತಾತನ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ ಎಂದು. ಅವರಾಗಿದ್ದಾರೆ ಶಿವತಂದೆ ಬಡವರ ಬಂಧು. ಬಡವರ ಬಂಧು ಎಂದು ಯಾರಿಗೆ ಹೇಳಲಾಗುತ್ತೆಂದರೆ ಯಾರು ಬಂದು ಬಡವರನ್ನು ಕಿರೀಟಧಾರಿಗಳನ್ನಾಗಿ ಮಾಡುತ್ತಾರೆ. ಅಂದಾಗ ಮೊಟ್ಟ ಮೊದಲು ಪಕ್ಕ ನಿಶ್ಚಯವಾಗಬೇಕು, ಇವರು ಯಾರು? ನೋಡಲು ಸಾಕಾರ ಮನುಷ್ಯ ಇರಬಹುದು. ಇವರನ್ನು ಎಲ್ಲರೂ ಬ್ರಹ್ಮ ಎಂದು ಹೇಳುತ್ತಾರೆ. ತಾವೆಲ್ಲರೂ ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ತಮಗೆ ಗೊತ್ತು, ನಮಗೆ ಆಸ್ತಿ ಶಿವ ತಂದೆಯಿಂದ ಸಿಗುತ್ತದೆ. ಅವರು ಎಲ್ಲರಿಗೂ ತಂದೆ, ಆಸ್ತಿ ಕೊಡಲು ಬಂದಿದ್ದಾರೆ. ತಂದೆ ಆಸ್ತಿ ಕೊಡುತ್ತಾರೆ ಸುಖದ್ದು. ನಂತರ ಅರ್ಧ ಕಲ್ಪದ ನಂತರ ರಾವಣ ದುಃಖದ ಶಾಪ ಅರ್ಧ ಕಲ್ಪದ ನಂತರ ರಾವಣ ದುಃಖದ ಶಾಪವನ್ನು ಕೊಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಭಗವಂತನನ್ನು ಹುಡುಕಲು ಪೆಟ್ಟು ತಿನ್ನುತ್ತಾರೆ, ಆದರೆ ಯಾರಿಗೂ ಸಿಗುವುದಿಲ್ಲ. ಭಾರತವಾಸಿಗಳು ಗಾಯನ ಮಾಡುತ್ತಾರೆ, ನೀವೇ ತಂದೆ ತಾಯಿ ಸರ್ವಸ್ವವು ಎಂದು. ಮತ್ತೆ ಹೇಳುತ್ತಾರೆ, ತಾವು ಯಾವಾಗ ಬರುತ್ತೀರಾ ಆಗ ನಾವು ನೀವೊಬ್ಬರಿಗೆ ಮಕ್ಕಳಾಗಿರುತ್ತೇವೆ, ಮತ್ತಾರು ನಮಗಾಗಿ ಇಲ್ಲ ಎಂದು. ಬೇರೆ ಯಾರ ಜೊತೆಯಲ್ಲಿಯೂ ನಾವು ಮಮತ್ವವನ್ನು ಇಟ್ಟುಕೊಳ್ಳುವುದಿಲ್ಲ, ನಮಗಾಗಿ ಒಬ್ಬ ಶಿವ ತಂದೆ ಎಂದು ಹೇಳುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ಈ ತಂದೆ ಬಡವರ ಬಂಧು ಆಗಿದ್ದಾರೆ. ಬಡವರನ್ನು ಶ್ರೀಮಂತರನ್ನಾಗಿ ಮಾಡುವವರು, ಕವಡೆಗಳನ್ನು ವಜ್ರದ ಸಮಾನ ಮಾಡುವವರು. ಅಂದರೆ ಅರ್ಥ, ಕಲಿಯುಗಿ ಪತಿತ ಕಂಗಾಲರಿಂದ ಸತ್ಯಯುಗಿ ಕಿರೀಟಧಾರಿಗಳನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇಲ್ಲಿ ನಾವು ಬಾಪ್ದಾದಾರವರ ಬಳಿ ಬಂದಿದ್ದೇವೆ. ಇಲ್ಲಿ ಇಬ್ಬರು ಜೊತೆ ಜೊತೆಗೆ ಇದ್ದಾರೆ. ಶಿವನ ಆತ್ಮವೂ ಇವರಲ್ಲಿ ಇದ್ದಾರೆ, ಬ್ರಹ್ಮರವರ ಆತ್ಮನೂ ಇದ್ದಾರೆ. ಇಬ್ಬರು ಇದ್ದಾರೆ ಅಲ್ವಾ? ಒಬ್ಬರು ಆತ್ಮ, ಮತ್ತೊಬ್ಬರು ಪರಮಾತ್ಮ. ತಾವೆಲ್ಲರೂ ಸಹ ಆತ್ಮರಾಗಿದ್ದೀರಾ. ಗಾಯನವೂ ಇದೆ. ಆತ್ಮರು ಪರಮಾತ್ಮನಿಂದ ಬಹಳ ಕಾಲಕ್ಕಾಗಿ ಅಗಲಿ ಹೋಗಿದ್ದರು. ಮೊದಲ ನಂಬರಲ್ಲಿ ಮಿಲನ ಮಾಡುವವರು ತಾವಾಗಿದ್ದೀರಾ. ಅಂದರೆ ಅರ್ಥ, ಯಾರು ಪರಮಾತ್ಮನಿಂದ ಅಗಲಿ ಹೋಗಿದ್ದರು ಅವರಿಗಾಗಿಯೇ ಕರೆಯಲಾಗುವುದು, ಓ ಶಿವ ತಂದೆ, ಗಾಡ್ ಫಾದರ್ ಬನ್ನಿ ಎಂದು. ತಾವು ಅವರಿಗೆ ಸಂತಾನರಾಗಿದ್ದೀರಾ. ತಂದೆಯಿಂದ ಅವಶ್ಯವಾಗಿ ಆಸ್ತಿ ಸಿಗುವುದು. ತಂದೆ ಹೇಳುತ್ತಾರೆ, ಭಾರತ ಏನು ಕಿರೀಟಧಾರಿಯಾಗಿತ್ತು, ಈಗ ಎಷ್ಟು ಕಂಗಾಲಾಗಿದೆ. ನಾನು ನಿಮ್ಮನ್ನು ಡಬಲ್ ಕಿರೀಟಧಾರಿಗಳನ್ನಾಗಿ ಮಾಡಲು ಬಂದಿದ್ದೇನೆ. ತಾವು ಡಬಲ್ ಕಿರೀಟಧಾರಿಗಳಾಗುತ್ತೀರಾ. ಒಂದು ಕಿರೀಟ ಪವಿತ್ರತೆಯದಿರುತ್ತದೆ, ಅದರಲ್ಲಿ ಪ್ರಕಾಶವನ್ನು ಕೊಡಲಾಗುವುದು. ಎರಡನೆಯದು ರತ್ನ ಜಡಿತ ಕಿರೀಟ. ಅಂದಾಗ ಮೊಟ್ಟ ಮೊದಲು ಈ ಗುಹ್ಯ ರಹಸ್ಯವನ್ನು ಎಲ್ಲರಿಗೂ ತಿಳಿಸಬೇಕು. ಇಲ್ಲಿ ಬಾಪ್ದಾದ ಜೊತೆ ಜೊತೆಯಲ್ಲಿ ಇದ್ದಾರೆ, ಒಟ್ಟಿಗೆ ಇದ್ದಾರೆ. ಈ ಬ್ರಹ್ಮ ತಂದೆ ಭಗವಂತ ಅಲ್ಲ, ಮನುಷ್ಯರು ಭಗವಂತ ಆಗುವುದಿಲ್ಲ. ಭಗವಂತ ಎಂದು ಒಬ್ಬ ನಿರಾಕಾರ ಪರಂಪಿತ ಪರಮಾತ್ಮನಿಗೆ ಹೇಳಲಾಗುವುದು. ಅವರು ತಂದೆಯಾಗಿದ್ದಾರೆ, ಶಾಂತಿಧಾಮದಲ್ಲಿ ಇರುತ್ತಾರೆ. ಅಲ್ಲಿ ತಾವೆಲ್ಲ ಆತ್ಮರು ಇರುತ್ತೀರಾ. ಅದಕ್ಕೆ ನಿರ್ವಾಣಧಾಮ ಅಥವಾ ವಾನಪ್ರಸ್ಥ ಎಂದು ಹೇಳಲಾಗುವುದು. ತಾವು ಆತ್ಮರಿಗೆ ಶರೀರ ಸಿಗತ್ತೆ, ತಾವು ಶರೀರ ಧಾರಣೆ ಮಾಡಿಕೊಂಡು ಇಲ್ಲಿ ಪಾತ್ರ ಮಾಡ್ತೀರಾ. ಅರ್ಧ ಕಲ್ಪ ಸುಖದ ಪಾತ್ರ, ಅರ್ಧ ಕಲ್ಪ ದುಃಖದ ಪಾತ್ರ.
ಯಾವಾಗ ದುಃಖದ ಅಂತ್ಯವಾಗುವುದು ಆಗ ಬಾಬಾ ಹೇಳುತ್ತಾರೆ, ನಾನು ಬರುತ್ತೇನೆ. ಇದು ಡ್ರಾಮಾ ತಯಾರಾಗಿದೆ. ತಾವು ಮಕ್ಕಳು ಇಲ್ಲಿ ಬಂದಿದ್ದೀರಾ ಬಟ್ಟಿಯಲ್ಲಿ. ಇಲ್ಲಿ ಬೇರೆ ಹೊರಗಿನ ಯಾವ ವಿಚಾರಗಳ ನೆನಪು ಬರಬಾರದು. ಇಲ್ಲಿರುವುದೇ ತಂದೆ ತಾಯಿ ಮತ್ತು ಮಕ್ಕಳು. ಇಲ್ಲಿ ಶೂದ್ರ ಸಂಪ್ರದಾಯದವರು ಇಲ್ಲ. ಯಾರು ಬ್ರಾಹ್ಮಣರೇ ಆಗುವುದಿಲ್ಲ ಅವರಿಗೆ ಶೂದ್ರರೆಂದು ಹೇಳಲಾಗುವುದು. ಅವರ ಸಂಘ ಇಲ್ಲಿ ಇರುವುದಿಲ್ಲ. ಶೂದ್ರರ ಸಂಘ ಇಲ್ಲಿಲ್ಲ. ಇಲ್ಲಿರುವುದೇ ಬ್ರಾಹ್ಮಣರ ಸಂಘ. ಬ್ರಾಹ್ಮಣ ಮಕ್ಕಳು ತಿಳಿದುಕೊಂಡಿದ್ದೀರಾ, ಶಿವ ತಂದೆ ಬ್ರಹ್ಮರವರ ಮೂಲಕ ನಮಗೆ ನರಕದಿಂದ ಸ್ವರ್ಗದ ರಾಜಧಾನಿಯ ಮಾಲೀಕರನ್ನಾಗಿ ಮಾಡಲು ಬಂದಿದ್ದಾರೆ. ಈಗ ನಾವು ಮಾಲೀಕರಿಲ್ಲ, ಏಕೆಂದರೆ ಪತಿತರಾಗಿದ್ದೇವೆ. ನಾವು ಪಾವನರಾಗಿದ್ದೆವು. ಎಂಬತ್ನಾಲ್ಕು ಜನ್ಮಗಳನ್ನು ಸುತ್ತಿ ಸತೋ ರಜೋ ತಮೋನಲ್ಲಿ ಬಂದಿದ್ದೇವೆ. ಮೆಟ್ಟಿಲಿನ ಚಿತ್ರದಲ್ಲಿ ಎಂಬತ್ನಾಲ್ಕು ಜನ್ಮಗಳ ಲೆಕ್ಕಾಚಾರ ಬರೆಯಲಾಗಿದೆ. ಬಾಬಾರವರು ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಯಾವ ಮಕ್ಕಳ ಜೊತೆ ಮೊಟ್ಟ ಮೊದಲು ಮಿಲನ ಮಾಡಲಾಗುವುದು ಅಂತಹ ಮಕ್ಕಳೇ ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಬರುತ್ತೀರಾ. ತಾವು ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದಿದ್ದೀರಾ. ರಚಯಿತ ಮತ್ತು ರಚನೆಯ ಪೂರ್ತಿ ಜ್ಞಾನ ಒಬ್ಬ ತಂದೆಯ ಬಳಿಯೇ ಇದೆ. ಅವರೇ ಮನುಷ್ಯ ಸೃಷ್ಟಿಯ ಬೀಜರೂಪ ಆಗಿದ್ದಾರೆ. ಅವಶ್ಯವಾಗಿ ಬೀಜದಲ್ಲಿಯೇ ಜ್ಞಾನವಿರುವುದು. ಈ ವೃಕ್ಷ ಹೇಗೆ ಉತ್ಪತ್ತಿ, ಪಾಲನೆ ಮತ್ತು ವಿನಾಶವಾಗುವುದೆಂದು ಇದನ್ನಂತೂ ತಂದೆಯೇ ತಿಳಿಸುತ್ತಾರೆ. ತಾವು ಈಗ ತಿಳಿದುಕೊಂಡಿದ್ದೀರಾ, ನಾವು ಭಾರತವಾಸಿಗಳು ಬಡವರಾಗಿದ್ದೇವೆ. ಯಾವಾಗ ದೇವಿ ದೇವತೆಗಳಾಗಿದ್ದೆವು ಆಗ ಎಷ್ಟು ಶ್ರೀಮಂತರಾಗಿದ್ದೆವು. ವಜ್ರಗಳಲ್ಲಿ ಆಟವಾಡುತ್ತಿದ್ದೆವು, ವಜ್ರಗಳ ಮಹಲುಗಳಲ್ಲಿ ಇದ್ದೆವು. ಈಗ ಬಾಬಾ ಸ್ಮೃತಿ ಕೊಡಿಸುತ್ತಿದ್ದಾರೆ, ತಾವೆಂಬತ್ನಾಲ್ಕು ಜನ್ಮಗಳನ್ನು ಹೇಗೆ ಪಡೆದಿದ್ದೀರಾ ಎಂದು. ತಾವು ಮಕ್ಕಳೇ ಕರೆಯುತ್ತೀರ, ಬಡವರ ಬಂದು ತಂದೆ ಬನ್ನಿ, ನಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡಿ. ಸ್ವರ್ಗದಲ್ಲಿ ಸುಖದ ಮನೆತನ ಇತ್ತು, ಈಗ ದುಃಖದ ಮನೆತನವಿದೆ. ಪತಿತರಿಂದ ಪಾವನರನ್ನಾಗಿ ಮಾಡಿ ಬನ್ನಿ ಎಂದು ಕರೆಯುತ್ತೀರಾ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಸಮಯದಲ್ಲಿ ಎಲ್ಲರೂ ಪೂರ್ತಿ ಪತಿತರಾಗಿದ್ದಾರೆ. ಈಗ ಕಲಿಯುಗದ ಅಂತಿಮ ಸತ್ಯಯುಗದ ಆದಿಯ ಸಮಯವಾಗಿದೆ. ಮೊದಲು ಭಾರತದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು. ಈಗ ಅದು ಪ್ರಾಯಲೋಪವಾಗಿದೆ. ಎಲ್ಲರೂ ತಮ್ಮನ್ನು ತಾವು ಹಿಂದೂಗಳೆಂದು ಹೇಳಿಕೊಳ್ಳುತ್ತಾರೆ. ಈ ಸಮಯದಲ್ಲಿ ಕ್ರಿಶ್ಚಿಯನ್ನರು ಬಹಳ ಇದ್ದಾರೆ, ಏಕೆಂದರೆ ಹಿಂದೂ ಧರ್ಮದವರು ಬಹಳಷ್ಟು ಜನ ಕನ್ವರ್ಟ್ ಆಗಿದ್ದಾರೆ.
ತಾವು ದೇವಿ ದೇವತೆಗಳ ಅಸಲ್ ಕರ್ಮ ಶ್ರೇಷ್ಠವಾಗಿತ್ತು. ತಾವು ಪವಿತ್ರ ಪ್ರವೃತ್ತಿ ಮಾರ್ಗದವರಾಗಿದ್ದೀರಿ. ಈಗ ರಾವಣ ರಾಜ್ಯದಲ್ಲಿ ಪತಿತ ಪ್ರವೃತ್ತಿ ಮಾರ್ಗದವರಾಗಿದ್ದೀರಾ, ಆದ್ದರಿಂದ ದುಃಖಿಗಳಾಗಿದ್ದೀರಾ. ಸತ್ಯಯುಗಕ್ಕೆ ಹೇಳಲಾಗುವುದು ಶಿವಾಲಯ ಎಂದು. ಶಿವತಂದೆಯೇ ಸ್ಥಾಪನೆ ಮಾಡಿದಂತಹ ಸ್ವರ್ಗ. ಬಾಬಾ ಹೇಳುತ್ತಾರೆ, ನಾನು ಬಂದು ತಾವು ಮಕ್ಕಳನ್ನು ಶೂದ್ರರಿಂದ ಬ್ರಾಹ್ಮಣರನ್ನಾಗಿ ಮಾಡಿ, ನಾನು ಬಂದು ನೀವು ಮಕ್ಕಳನ್ನು ಶೂದ್ರರಿಂದ ಬ್ರಾಹ್ಮಣರನ್ನಾಗಿ ಮಾಡಿ ನಿಮಗೆ ಸೂರ್ಯವಂಶಿ ಚಂದ್ರವಂಶಿ ರಾಜಧಾನಿಯ ಆಸ್ತಿ ಕೊಡುತ್ತಿದ್ದೇನೆ. ಇವರು ಬಾಪ್ದಾದ ಆಗಿದ್ದಾರೆ, ಇದನ್ನು ಮರೆಯಬೇಡಿ. ಶಿವ ತಂದೆ ಬ್ರಹ್ಮರವರ ಮೂಲಕ ನಮಗೆ ಸ್ವರ್ಗದ ಆಸ್ತಿಯನ್ನು ಕೊಡುತ್ತಿದ್ದಾರೆ, ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ಏಕೆಂದರೆ ಪತಿತ ಆತ್ಮವಂತೂ ಮುಕ್ತಿಧಾಮದಲ್ಲಿ ಹೋಗಲಾಗುವುದಿಲ್ಲ. ಎಲ್ಲಿಯವರೆಗೆ ಪಾವನವಾಗುವುದಿಲ್ಲ ಅಲ್ಲಿವರೆಗೆ ಮುಕ್ತಿಧಾಮದಲ್ಲಿ ಹೋಗಲು ಆಗುವುದಿಲ್ಲ. ಈಗ ತಂದೆ ಹೇಳುತ್ತಾರೆ, ನಾನು ಬಂದು ನಿಮಗೆ ಪಾವನರಾಗುವ ಮಾರ್ಗವನ್ನು ತೋರಿಸುತ್ತಿದ್ದೇನೆ. ನಾನು ನಿಮ್ಮನ್ನು ಪದಮಪತಿ ಸ್ವರ್ಗದ ಮಾಲೀಕರನ್ನಾಗಿ ಮಾಡಿ ಹೋಗಿದ್ದೆ. ಅವಶ್ಯವಾಗಿ ನಿಮಗೆ ಸ್ಮೃತಿ ಬಂದಿದೆ, ನಾವು ಸ್ವರ್ಗಕ್ಕೆ ಮಾಲೀಕರಾಗಿದ್ದೆವು. ಆ ಸಮಯದಲ್ಲಿ ನಾವು ಬಹಳ ಕಡಿಮೆ ಇದ್ದೆವು. ಈಗಂತೂ ಎಷ್ಟು ಜನ ಮನುಷ್ಯರಿದ್ದಾರೆ. ಸತ್ಯಯುಗದಲ್ಲಿ ಒಂಬತ್ತು ಲಕ್ಷ ಇರುತ್ತಾರೆ. ಬಾಬಾ ಹೇಳುತ್ತಾರೆ, ನಾನು ಬಂದು ಬ್ರಹ್ಮರವರ ಮೂಲಕ ಸ್ವರ್ಗದ ಸ್ಥಾಪನೆ, ಶಂಕರನ ಮೂಲಕ ವಿನಾಶ ಮಾಡಿಸುತ್ತೇನೆ. ತಯಾರಿ ಎಲ್ಲ ನಡೆಯುತ್ತಿದೆ. ಕಲ್ಪದ ಮೊದಲಿನಂತೆ ಎಷ್ಟೆಲ್ಲ ಬಾಂಬ್ಸು ತಯಾರಾಗುತ್ತಿದೆ. ಐದು ಸಾವಿರ ವರ್ಷಗಳ ಮೊದಲು ಸಹ ಈ ಮಹಾಭಾರತ ಯುದ್ಧವಾಗಿತ್ತು. ಭಗವಂತ ಬಂದು ರಾಜಯೋಗವನ್ನು ಕಲಿಸಿ ಮನುಷ್ಯರನ್ನು ನರನಿಂದ ನಾರಾಯಣರನ್ನಾಗಿ ಮಾಡಿದ್ದರು. ಅಂದಾಗ ಅವಶ್ಯವಾಗಿ ಕಲಿಯುಗಿ ಹಳೆಯ ಪ್ರಪಂಚದ ವಿನಾಶವಾಗಬೇಕು. ಪೂರ್ತಿ ಬಂಬುಗಳ ಕಾಡಿಗೆ ಬೆಂಕಿ ಬೀಳುವುದು, ಇಲ್ಲವೆಂದರೆ ವಿನಾಶ ಹೇಗಾಗತ್ತೆ? ಈ ಕಾಲದಲ್ಲಂತೂ ಬಾಂಬ್ಸಲ್ಲಿಯೂ ಬೆಂಕಿ ತುಂಬಿರುತ್ತಾರೆ. ಹ್ಮ್ ಮುಸಲ್ದಾರ್ ಅಣುಬಾಂಬ್ಸಿನ ಸುರಿಮಳೆ ಆಗತ್ತೆ, ಅನ್ ಅರ್ಥ್ಕ್ವೈಕ್ ಆಗತ್ತೆ, ಭೂಕಂಪಗಳಾಗತ್ತೆ, ಆಗಲೇ ವಿನಾಶವಾಗತ್ತೆ. ಹಳೆಯ ಪ್ರಪಂಚದ ವಿನಾಶ, ಹೊಸ ಪ್ರಪಂಚದ ಸ್ಥಾಪನೆಯಾಗುವುದು. ಇದಾಗಿದೆ ಸಂಗಮ ಯುಗ. ರಾವಣ ರಾಜ್ಯ ಮುರ್ದಾಬಾದ್ ಆಗುವುದು, ರಾಮರಾಜ್ಯ ಜಿಂದಾಬಾದ್ ಆಗುವುದು. ಹೊಸ ಪ್ರಪಂಚದಲ್ಲಿ ಶ್ರೀಕೃಷ್ಣನ ರಾಜ್ಯವಿತ್ತು. ಲಕ್ಷ್ಮೀನಾರಾಯಣರಿಗೆ ಬದಲಾಗಿ ಶ್ರೀಕೃಷ್ಣನ ಹೆಸರನ್ನು ತೆಗೆದುಕೊಳ್ಳುತ್ತಾರೆ. ಏಕೆಂದರೆ ಶ್ರೀಕೃಷ್ಣ ಸುಂದರ, ಎಲ್ಲರಿಗಿಂತ ಪ್ರಿಯವಾದ ಮಗುವಾಗಿದ್ದಾರೆ. ಮನುಷ್ಯರಿಗೆ ಗೊತ್ತಿಲ್ಲ ಅಲ್ವಾ, ಶ್ರೀಕೃಷ್ಣ ಬೇರೆ ರಾಜಧಾನಿಯವರು, ರಾಧಾ ಬೇರೆ ರಾಜಧಾನಿಯವರಾಗಿದ್ದರು. ಭಾರತ ಕಿರೀಟಧಾರಿಯಾಗಿತ್ತು, ಈಗ ಕಂಗಾಲಾಗಿದೆ. ಮತ್ತೆ ಬಾಬಾ ಬಂದು ಕಿರೀಟಧಾರಿಯನ್ನಾಗಿ ಮಾಡುತ್ತಿದ್ದಾರೆ.
ಈಗ ತಂದೆ ಹೇಳುತ್ತಾರೆ, ಪವಿತ್ರರಾಗಿರಿ ಮತ್ತು ನನ್ನನ್ನು ನೆನಪು ಮಾಡಿ, ಆಗ ತಾವು ಸತೋಪ್ರಧಾನರಾಗುತ್ತೀರಾ. ಮತ್ತು ಯಾರು ಸರ್ವಿಸ್ ಮಾಡಿ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಡಬಲ್ ಕಿರೀಟಧಾರಿಗಳಾಗುತ್ತೀರಾ. ಸತ್ಯಯುಗದಲ್ಲಿ ರಾಜ ರಾಣಿ ಮತ್ತು ಪ್ರಜೆಗಳು ಎಲ್ಲರೂ ಪವಿತ್ರವಾಗಿರುತ್ತಾರೆ. ಈಗಂತೂ ಇರುವುದೇ ಪ್ರಜೆಗಳ ರಾಜ್ಯ. ಈ ಎರಡೂ ಕಿರೀಟ ಇಲ್ಲ. ಬಾಬಾ ಹೇಳುತ್ತಾರೆ, ಯಾವಾಗ ಅಂತಹ ಪರಿಸ್ಥಿತಿಯಾಗತ್ತೆ ಆಗ ನಾನು ಬರುತ್ತೇನೆ. ಈಗ ನಾನು ತಾವು ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ನಾನೇ ಪತಿತ ಪಾವನ ಆಗಿದ್ದೇನೆ. ಈಗ ತಾವು ನನ್ನನ್ನು ನೆನಪು ಮಾಡಿದರೆ ಆತ್ಮನಲ್ಲಿರುವ ತುಕ್ಕು ಬಿಟ್ಟು ಹೋಗುವುದು. ನಂತರ ಸತೋಪ್ರಧಾನರಾಗುತ್ತೀರಾ. ಈಗ ಶ್ಯಾಮನಿಂದ ಸುಂದರರಾಗಬೇಕು. ಚಿನ್ನದಲ್ಲಿ ತುಕ್ಕು ಅಲಾಯಿ ಮಿಕ್ಸ್ ಆಗುವುದರಿಂದ ಕಲೆಗಳು ಕಡಿಮೆ ಆಗತ್ತೆ, ಕಪ್ಪಾಗ್ಬಿಡತ್ತಲ್ವ? ಈಗ ತುಕ್ಕನ್ನು ತೆಗಿಬೇಕು. ಆತ್ಮನಲ್ಲಿ ವಿಕಾರಗಳ ತುಕ್ಕಿಡಿದಿದೆ, ಅದನ್ನು ಬಿಡಿಸ್ಬೇಕು. ಬೇಹದ್ದಿನ ತಂದೆ ಹೇಳುತ್ತಾರೆ, ತಾವು ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದೀರಾ, ಈಗ ಜ್ಞಾನ ಚಿತೆಯ ಮೇಲೆ ಕುಳಿತುಕೊಳ್ಳಿ. ಎಲ್ಲರ ಜೊತೆ ಮಮತ್ವವನ್ನು ಅಳಿಸಿರಿ. ತಾವು ಪ್ರಿಯತಮೆಯರಾಗಿದ್ದೀರಾ, ನಾನೊಬ್ಬ ಪರಂಪಿತ ಪರಮಾತ್ಮ ಪ್ರಿಯತಮನಿಗೆ. ಭಕ್ತರೆಲ್ಲರೂ ಭಗವಂತನನ್ನು ನೆನಪು ಮಾಡುತ್ತಾರೆ. ಸತ್ಯಯುಗ ತ್ರೇತಾಯುಗದಲ್ಲಿ ಭಕ್ತಿ ಇರುವುದಿಲ್ಲ, ಅಲ್ಲಂತೂ ಜ್ಞಾನದ ಪ್ರಾರಬ್ಧವಿರುವುದು. ತಂದೆಯೇ ಬಂದು ಜ್ಞಾನದಿಂದ ರಾತ್ರಿಯನ್ನು ದಿನವನ್ನಾಗಿ ಮಾಡುತ್ತಾರೆ. ಈ ರೀತಿಯೆಲ್ಲ ಶಾಸ್ತ್ರಗಳನ್ನು ಓದುವುದರಿಂದ ದಿನ ಆಗ್ಬಿಡುತ್ತೆ ಅಂತ ಅಲ್ಲ, ಅದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಗಳು. ಜ್ಞಾನಸಾಗರ ಪತಿತ ಪಾವನ ಒಬ್ಬ ತಂದೆಯಾಗಿದ್ದಾರೆ. ಅವರು ಬಂದು ಸೃಷ್ಟಿ ಚಕ್ರದ ಜ್ಞಾನವನ್ನು ಮಕ್ಕಳಿಗೆ ತಿಳಿಸುತ್ತಾರೆ, ಯೋಗವನ್ನು ಕಲಿಸುತ್ತಾರೆ. ಈಶ್ವರನ ಜೊತೆ ಯೋಗ ಜೋಡಿಸುವಂತಹವರು ಯೋಗ ಯೋಗೇಶ್ವರ ರಾ ಮತ್ತೆ ರಾಜರಾಜೇಶ್ವರ ರಾಜರಾಜೇಶ್ವರಿ ಆಗುತ್ತೀರಾ. ತಾವು ಈಶ್ವರನ ಮೂಲಕ ರಾಜರಿಗೂ ರಾಜರಾಗುತ್ತೀರಾ. ಯಾರು ಪಾವನ ರಾಜರಾಗಿದ್ದರು ಅವರೇ ಪತಿತರಾಗಿದ್ದಾರೆ. ತಾವೇ ಪೂಜ್ಯರು, ತಾವೇ ಪೂಜಾರಿಗಳಾಗುತ್ತಾರೆ. ಈಗ ಎಷ್ಟು ಸಾಧ್ಯವೋ ಅಷ್ಟು ನೆನಪಿನ ಯಾತ್ರೆಯಲ್ಲಿ ಇರಬೇಕು. ಹೇಗೆ ಪ್ರಿಯತಮೆ ಪ್ರಿಯತಮನನ್ನು ನೆನಪು ಮಾಡ್ತಾರಲ್ವ, ಹೇಗೆ ಕನ್ಯೆಯ ಸಗಾಯಿ ಆಗತ್ತೆ, ನಿಶ್ಚಿತಾರ್ಥ ಆಗತ್ತೆ, ಮತ್ತು ಪರಸ್ಪರದಲ್ಲಿ ನೆನಪು ಮಾಡ್ಕೊಳ್ತಿರ್ತಾರೆ. ಈಗ ಇವರೇನು ಪ್ರಿಯತಮ ಇದ್ದಾರೆ ಶಿವ ತಂದೆ, ಅವರಿಗೆ ಎಲ್ಲ ಭಕ್ತರು ಪ್ರಿಯತಮೆಯರಾಗಿದ್ದೇವೆ ಭಕ್ತಿ ಮಾರ್ಗದಿಂದಲೂ ಸಹ.
ಎಲ್ಲರೂ ದುಃಖದಲ್ಲಿ ಪರಮಾತ್ಮ ಶಿವ ತಂದೆಯನ್ನು ನೆನಪು ಮಾಡುತ್ತಾರೆ. ಏ ಭಗವಂತ, ದುಃಖ ದೂರ ಮಾಡಿ ಸುಖ ಕೊಡಿ ಎಂದು. ಇಲ್ಲಂತೂ ಶಾಂತಿಯೂ ಇಲ್ಲ, ಸುಖವೂ ಇಲ್ಲ. ಸತ್ಯಯುಗದಲ್ಲಿ ಸುಖ ಶಾಂತಿ ಎರಡೂ ಇರತ್ತೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರು ಹೇಗೆ ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸುತ್ತೇವೆ. ಬ್ರಾಹ್ಮಣರ, ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರರಾಗುತ್ತೇವೆ. ಎಂಬತ್ನಾಲ್ಕು ಜನ್ಮಗಳ ಮೆಟ್ಟಿಲಿನ ಜ್ಞಾನ ಬುದ್ಧಿಯಲ್ಲಿ ಇದೆ ಅಲ್ವಾ? ಈಗ ಎಷ್ಟು ಸಾಧ್ಯವೋ ಅಷ್ಟು ತಂದೆಯನ್ನು ನೆನಪು ಮಾಡಬೇಕು. ಆಗ ಪಾಪ ಭಸ್ಮವಾಗುವುದು. ಕರ್ಮ ಮಾಡುತ್ತಿದ್ದರೂ ಸಹ ಬುದ್ಧಿಯಲ್ಲಿ ತಂದೆಯ ನೆನಪಿರಬೇಕು. ಬಾಬಾರವರಿಂದ ನಾವು ಸ್ವರ್ಗದ ಆಸ್ತಿಯನ್ನು ಪಡೆಯುತ್ತಿದ್ದೇವೆ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಬೇಕು. ನೆನಪಿನಿಂದಲೇ ಪಾಪಗಳು ಭಸ್ಮವಾಗುತ್ತವೆ. ಎಷ್ಟೆಷ್ಟು ನೆನಪು ಮಾಡುತ್ತೀರಾ ಅಷ್ಟು ಪವಿತ್ರತೆಯ ಪ್ರಕಾಶ ಬರುವುದು, ತುಕ್ಕು ಬಿಟ್ಟು ಹೋಗುವುದು. ತಾವು ಮಕ್ಕಳಿಗೆ ಎಷ್ಟು ಸಾಧ್ಯ ಅಷ್ಟು ಸಮಯವನ್ನು ತೆಗೆದು ನೆನಪಿನ ಉಪಾಯ ಮಾಡಬೇಕು. ಬೆಳಗ್ಗೆ ಬೆಳಗ್ಗೆ ಸಮಯ ಚೆನ್ನಾಗಿರತ್ತೆ, ಒಳ್ಳೆ ಟೈಮ್ ಸಿಗತ್ತೆ, ಈ ಪುರುಷಾರ್ಥ ಮಾಡಬೇಕು. ಬಲೆ ಗೃಹಸ್ಥ ವ್ಯವಹಾರದಲ್ಲಿ ಇರಿ, ಪರಿವಾರವನ್ನು ಮಕ್ಕಳನ್ನು ಸಂಭಾಲನೆ ಮಾಡಿ. ಆದರೆ ಈ ಅಂತಿಮ ಜನ್ಮದಲ್ಲಿ ಪವಿತ್ರವಾಗಿ ಇರಿ. ಕಾಮಚಿತೆಯ ಮೇಲೆ ಏರಬೇಡಿ, ವಿಕಾರಕ್ಕೆ ವಶ ಆಗಬೇಡಿ. ಈಗ ತಾವು ಜ್ಞಾನಚಿತೆಯ ಮೇಲೆ ಕುಳಿತಿದ್ದೀರಾ. ಈ ವಿದ್ಯಾಭ್ಯಾಸ ಬಹಳ ಶ್ರೇಷ್ಠವಾಗಿದೆ. ಇದರಲ್ಲಿ ಚಿನ್ನದ ಪಾತ್ರೆ ಬೇಕು, ಬುದ್ಧಿರೂಪಿ ಪಾತ್ರೆ ಚಿನ್ನದ್ದಾಗಿರಬೇಕು. ತಾವು ಮಕ್ಕಳು ನೆನಪು ಮಾಡುವುದರಿಂದ ನಿಮ್ಮ ಬುದ್ಧಿ ಚಿನ್ನದ ಪಾತ್ರೆ ಆಗುವುದು. ನೆನಪನ್ನು ಮರೆಯುವುದರಿಂದ ಲೋಹದ ಪಾತ್ರೆ ಆಗುತ್ತದೆ. ತಂದೆಯನ್ನು ನೆನಪು ಮಾಡುವುದರಿಂದ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಇದಂತೂ ಬಹಳ ಸಹಜ. ಇದರಲ್ಲಿ ಪವಿತ್ರತೆ ಮುಖ್ಯವಾಗಿದೆ. ನೆನಪಿನಿಂದಲೇ ಪವಿತ್ರರಾಗುತ್ತೀರಾ ಮತ್ತು ಸೃಷ್ಟಿಚಕ್ರವನ್ನು ನೆನಪು ಮಾಡುವುದರಿಂದ ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ನೀವು ಮನೆ ಮಠವನ್ನು ಬಿಡಬೇಕಾಗಿಲ್ಲ, ಗೃಹಸ್ಥ ವ್ಯವಹಾರದಲ್ಲಿಯೂ ಇರಬೇಕು. ತಂದೆ ಹೇಳುತ್ತಾರೆ, ಅರವತ್ತ್ಮೂರು ಜನ್ಮಗಳ ಕಾಲ ತಾವು ಪತಿತ ಪ್ರಪಂಚದಲ್ಲಿ ಇದ್ದೀರಿ. ಈಗ ಶಿವಾಲಯ ಅಮರ ಲೋಕದಲ್ಲಿ ಹೋಗಲು ತಾವು ಈ ಒಂದು ಜನ್ಮ ಪವಿತ್ರವಾಗಿದ್ದರೆ ಏನಾಗತ್ತೆ? ಬಹಳ ಸಂಪಾದನೆಯಾಗತ್ತೆ. ಪಂಚವಿಕಾರಗಳ ಮೇಲೆ ವಿಜಯ ಪಡೆಯಬೇಕು, ಆಗಲೇ ಜಗಜ್ಜೀತರಾಗುತ್ತೀರಾ. ಇಲ್ಲವೆಂದರೆ ಪದವಿಯನ್ನು ಪಡೆದುಕೊಳ್ಳುವುದಿಲ್ಲ. ತಂದೆ ಹೇಳುತ್ತಾರೆ, ಸಾಯುವುದಂತೂ ಎಲ್ಲರೂ, ಶರೀರ ಅಂತೂ ಎಲ್ಲರೂ ಬಿಡಲೇಬೇಕು. ಈ ಒಂದು ಜನ್ಮ ಅಂತಿಮ ಜನ್ಮದಲ್ಲಿ ಪವಿತ್ರವಾಗಿದ್ದರೆ ಹೊಸ ಪ್ರಪಂಚದಲ್ಲಿ ರಾಜ್ಯ ಮಾಡುತ್ತೀರಾ. ವಜ್ರ ವೈಡೂರ್ಯಗಳ ಗಣಿಗಳು ಸಂ ಸಂಪನ್ನವಾಗಿರುತ್ತೆ, ಭರ್ಪೂರಾಗಿರತ್ತೆ.
ಅಲ್ಲಂತೂ ತಾವು ವಜ್ರ ವೈಡೂರ್ಯಗಳ ಜೊತೆ ಆಟ ಆಡುತ್ತೀರಾ ಅಂದಾಗ ಅಂತಹ ತಂದೆಗೆ ಮಕ್ಕಳಾಗಿ ಯಾವ ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ ಅಂತಹ ತಂದೆಗೆ ಮಕ್ಕಳಾಗಿ ಅವರ ಮತದಂತೆ ನಡೆಯಬೇಕು ಅಲ್ವಾ? ಶ್ರೀಮತದಿಂದಲೇ ತಾವು ಶ್ರೇಷ್ಠರಾಗುತ್ತೀರಾ. ರಾವಣನ ಮತದಿಂದ ತಾವು ಭ್ರಷ್ಟಾಚಾರಿಗಳಾಗಿದ್ದೀರಾ. ಈಗ ತಂದೆಯ ಶ್ರೀಮತದಂತೆ ನಡೆದು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ತಂದೆಯನ್ನು ನೆನಪು ಮಾಡಬೇಕು. ಬೇರೆ ಯಾವುದೇ ಕಷ್ಟವನ್ನು ತಂದೆ ಕೊಡುವುದಿಲ್ಲ. ಭಕ್ತಿ ಮಾರ್ಗದಲ್ಲಂತೂ ತಾವು ಬಹಳ ಪೆಟ್ಟು ತಿಂದಿದ್ದೀರಾ. ಈಗ ಕೇವಲ ತಂದೆಯನ್ನು ನೆನಪು ಮಾಡಿ ಮತ್ತು ಸೃಷ್ಟಿ ಚಕ್ರವನ್ನು ನೆನಪು ಮಾಡಿ ಸ್ವದರ್ಶನ ಚಕ್ರಧಾರಿಗಳಾಗಿರಿ. ಆಗ ತಾವು ಇಪ್ಪತ್ತೊಂದು ಜನ್ಮಗಳಿಗಾಗಿ ಚಕ್ರವರ್ತಿ ರಾಜರಾಗುತ್ತೀರಾ. ಅನೇಕ ಬಾರಿ ತಾವು ರಾಜ್ಯ ಪಡೆದುಕೊಂಡಿದ್ದೀರಾ, ನಂತರ ಕಳೆದುಕೊಂಡಿದ್ದೀರಾ. ಅರ್ಧ ಕಲ್ಪ ಸುಖ, ಅರ್ಧ ಕಲ್ಪ ದುಃಖವಿರುವುದು. ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪವು ಸಂಗಮ ಯುಗದಲ್ಲಿ ಬರುತ್ತೇನೆ, ನಿಮ್ಮನ್ನು ಸುಖಧಾಮದ ಮಾಲೀಕರನ್ನಾಗಿ ಮಾಡುತ್ತೇನೆ. ಈಗ ತಮಗೆ ಸ್ಮೃತಿ ಬಂದಿದೆ, ನಾವು ಹೇಗೆ ಚಕ್ರ ಸುತ್ತಿದೆವು. ಈ ಚಕ್ರವನ್ನು ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು. ತಂದೆ ಜ್ಞಾನಸಾಗರ ಆಗಿದ್ದಾರೆ. ತಾವು ಇಲ್ಲಿ ಬೇಹದ್ದಿನ ತಂದೆಯ ಸಾನ್ನಿಧ್ಯದಲ್ಲಿ ಕುಳಿತಿದ್ದೀರಾ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಪ್ರಜಾಪಿತ ಬ್ರಹ್ಮರವರ ಮೂಲಕ ತಮಗೆ ಆಸ್ತಿ ಕೊಡುತ್ತಿದ್ದಾರೆ. ಅಂದಾಗ ಈಗ ವಿನಾಶಕ್ಕಿಂತ ಮೊದಲು ತಂದೆಯನ್ನು ನೆನಪು ಮಾಡಿ ಪವಿತ್ರರಾಗಿರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ನಿರಂತರ ತಂದೆಯ ನೆನಪಿನಲ್ಲಿ ಇರಲು ಬುದ್ಧಿಯನ್ನು ಚಿನ್ನದ ಪಾತ್ರೆಯನ್ನಾಗಿ ಮಾಡಿಕೊಳ್ಳಬೇಕು. ಕರ್ಮ ಮಾಡುತ್ತಿದ್ದರೂ ಸಹ ತಂದೆಯ ನೆನಪಿನಲ್ಲಿರಬೇಕು. ನೆನಪಿನಿಂದಲೇ ಪವಿತ್ರತೆಯ ಪ್ರಕಾಶ ಬರುವುದು. ಎರಡನೇ ಪಾಯಿಂಟು, ಮುರುಳಿಯನ್ನು ಎಂದಿಗೂ ತಪ್ಪಿಸಬಾರದು. ಡ್ರಾಮಾದ ರಹಸ್ಯವನ್ನು ಯಥಾರ್ಥವಾಗಿ ತಿಳಿದುಕೊಳ್ಳಬೇಕು. ಬಟ್ಟಿಯಲ್ಲಿ ಹೊರಗಿನ ಯಾವುದೂ ಸಹ ನೆನಪಿಗೆ ಬರಬಾರದು. ವರದಾನ, ಪರಸ್ಪರದಲ್ಲಿ ಅನ್ಯರ ವಿಶೇಷತೆಗಳನ್ನು, ಒಬ್ಬರಲ್ಲಿ ಮತ್ತೊಬ್ಬರು ವಿಶೇಷತೆಗಳನ್ನು ನೋಡುವ ಮತ್ತು ವರ್ಣನೆ ಮಾಡುವಂತಹ ಶ್ರೇಷ್ಠತಾ ಸಂಪನ್ನ ಪವಿತ್ರ ಹಂಸಗಳಾಗಿರಿ.
ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ವಿಶೇಷತೆಗಳನ್ನೇ ನೋಡುವ ಮತ್ತು ವರ್ಣನೆ ಮಾಡುವಂತಹ ಶ್ರೇಷ್ಠತೆಯಿಂದ ಸಂಪನ್ನರು ಪವಿತ್ರ ಹಂಸಗಳಾಗಿರಿ. ವರದಾನದ ವಿಶ್ಲೇಷಣೆ. ಸಂಗಮಯುಗದಲ್ಲಿ ಪ್ರತಿಯೊಬ್ಬ ಮಗುವಿಗೂ ಜ್ಞಾನದ ಮೂಲಕ ಒಂದಲ್ಲ ಒಂದು ವಿಶೇಷ ಗುಣ ಅವಶ್ಯವಾಗಿ ಪ್ರಾಪ್ತವಾಗಿದೆ. ಆದ್ದರಿಂದ ಪವಿತ್ರ ಹಂಸಗಳಾಗಿ ಪ್ರತಿಯೊಬ್ಬರ ವಿಶೇಷತೆಯನ್ನು ನೋಡಿ ಮತ್ತು ವರ್ಣನೆ ಮಾಡಿ. ಯಾವ ಸಮಯದಲ್ಲಿ ಯಾರದೇ ಬಲಹೀನತೆಗಳನ್ನು ನೋಡ್ತೀರಾ ಅಥವಾ ಕೇಳುತ್ತೀರಾ, ಆಗ ತಿಳಿದುಕೊಳ್ಳಬೇಕು, ಈ ಬಲಹೀನತೆ ಇವರದಲ್ಲ, ನನ್ನದು. ಏಕೆಂದರೆ ನಾವೆಲ್ಲರೂ ಒಬ್ಬ ತಂದೆಗೆ ಮಕ್ಕಳಾಗಿದ್ದೇವೆ, ಒಂದೇ ಪರಿವಾರದವರಾಗಿದ್ದೇವೆ, ಒಂದೇ ಮಾಲೆಯ ಮಣಿಗಳಾಗಿದ್ದೇವೆ. ಹೇಗೆ ತಮ್ಮ ಬಲಹೀನತೆಗಳನ್ನು ಪ್ರಸಿದ್ಧ ಮಾಡಲು ಬಯಸುವುದಿಲ್ಲ, ಹಾಗೆಯೇ ಅನ್ಯರ ಬಲಹೀನತೆಗಳ ವರ್ಣನೆಯನ್ನು ಮಾಡಬೇಡಿ. ಪವಿತ್ರ ಹಂಸಗಳು ಅಂದರೆ ವಿಶೇಷತೆಗಳನ್ನು ಗ್ರಹಣ ಮಾಡುವುದು ಮತ್ತು ಬಲಹೀನತೆಗಳನ್ನು ಅಳಿಸುವುದು. ಸ್ಲೋಗನ್: ಸಮಯವನ್ನು ಉಳಿತಾಯ ಮಾಡುವಂತಹ ತೀವ್ರ ಪುರುಷಾರ್ಥಿಗಳೇ ಸದಾ ವಿಜಯಿಗಳು. ಅವ್ಯಕ್ತ ಇಶಾರೆ: ಏಕತೆ ಮತ್ತು ವಿಶ್ವಾಸದ ವಿಶೇಷತೆಯ ಮೂಲಕ ಸಫಲತಾ ಸಂಪನ್ನರಾಗಿರಿ. ಹೇಗೆ ಮಣಿಗಳ ವಿಶೇಷತೆ ಇರತ್ತೆ, ಒಂದೇ ಥರ ಮಣಿಗಳ ಮಾಲೆ ಒಂದೇ ದಾರದಲ್ಲಿ ಪೋಣಿಸಲ್ಪಡತ್ತೆ. ಮಣಿಗಳು ಒಂದೇ ಥರ ಇರತ್ತೆ ಮತ್ತು ಒಂದೇ ದಾರದಲ್ಲಿ ಪೋಣಿಸಲ್ಪಡತ್ತೆ. ಹಾಗೆ ತಾವು ಎಲ್ಲರೂ ವೈಜಯಂತಿ ಮಾಲೆಯ ಮಣಿಗಳು. ಯಾವಾಗ ಏಕಮತ, ಒಂದೇ ಲಗನ್ನಿನಲ್ಲಿ ಏಕರಸ ಸ್ಥಿತಿ ಉಳ್ಳವರು ಒಂದೇ ರೀತಿ ಕಾಣುತ್ತೀರಾ, ಆಗಲೇ ಮಾಲೆಯಲ್ಲಿ ಪೋಣಿಸಲ್ಪಡುತ್ತೀರಾ. ಒಂದು ವೇಳೆ ಪರಸ್ಪರದಲ್ಲಿ ಎರಡು ಮತಗಳಿತ್ತೆಂದರೆ ಮತ್ತೊಂದು ಅಂದರೆ ಅರ್ಥ ಹದಿನಾರು ಸಾವಿರದ ಮಾಲೆಯ ಮಣಿಗಳಾಗುತ್ತೀರಾ. ಓಂ ಶಾಂತಿ.